ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to chill bro three YouTube channel. Okay, ಇವತ್ತು ನನ್ನದೇ ಆ ಊರಾದಂತ ಹೊಳಲ್ಕೆರೆ ಗ್ರಾಮದಲ್ಲಿ ಇದ್ದೀನಿ. ಓಕೆ, ಅದರಲ್ಲಿ ವಿಶೇಷವಾಗಿ ನಮ್ಮೂರಲ್ಲಿ ಒಂದು ಹಳೆ ಕಾಲದ ದೇವಸ್ಥಾನಗಳು, ಅಂದ್ರೆ ಪಾಳೆಗಾರ ಕಾಲದಲ್ಲಿ ನಿರ್ಮಾಣ ಆಗಿರೋ ಒಂದು ಮೂರು ದೇವಸ್ಥಾನಗಳನ್ನ ನಾನು ನಿಮಗೆ ಇವತ್ತು ತೋರ್ಸಕ್ಕೆ ಇಷ್ಟಪಡ್ತೀನಿ. ಆ ತುಂಬಾ ವಿಶೇಷವಾದ ಸ್ಥಳಗಳು. ಒಂದು ಬಂದು prasanna ganapati ದೇವಸ್ಥಾನ, ಮತ್ತೆ ಎರಡನೇದಾಗಿ ವೇಣುಗೋಪಾಲ ಸ್ವಾಮಿ ಟೆಂಪಲ್, ಆ ಮೂರನೇದು ಬಂದು ಒಂದು ಶಿವನ್ ಕೆರೆ ಅಂತಾನೆ ಫೇಮಸ್ ಆಗಿರೋ ಆ ಒಂದು ಸ್ಥಳ. ಆ ಈ ಮೂರು ಸ್ಥಳಗಳನ್ನು ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಸಬಾಸ್ ಕನ್ನಡ.
ಆ ತುಂಬಾ ಚೆನ್ನಾಗಿದೆ. ಆ ಯಾರೆಲ್ಲ ನೀವು ಆ ಚಿತ್ರದುರ್ಗ ಡಿಸ್ಟಿಕ್ ಅಂದ್ರೆ ನೀವು ಕೋಟೆ ನೋಡಕ್ ಬಂದವರು, ಆ ಕೋಟೆ ಚಿತ್ರದುರ್ಗದಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಆ ತುಂಬಾ ದೂರ ಏನಾಗಲ್ಲ. ಆ ಬಂದ್ರೆ ನಿಮಗೆ ಒಂದು ಒಂದು ದಿನದ ಒಂದು ಟ್ರಿಪ್ ಅಂತಾನೆ ಹೇಳ್ಬೋದು. ಆ ಒಂದು ತುಂಬಾ ಸುಂದರವಾದ ಸ್ಥಳ. ಹಿಂದೆ ಕಾಣ್ತಾ ಇದೆಯಲ್ಲ, ಅದೇನೆ prasanna ganapati ದೇವಸ್ಥಾನ ಒಂದು ಶಿಖರ. ಆ ಅಲ್ಲಿ ಏನೋ ಫಂಕ್ಷನ್ ನಡೀತಾ ಇತ್ತು, ಸೌಂಡ್ ಇರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಈಚೆಗೆ ಬಂದಿದ್ದೀನಿ. ನೋಡ್ಬೋದು ಎಂತ ಸ್ಥಳದಲ್ಲಿದೆ. ಸುತ್ತ ಒಂದು ತೋಟ ಇದೆ, ಅಡಿಕೆ ತೋಟ, ಅಡಿಕೆ ತೋಟ ಮತ್ತೆ ಪಕ್ಕದಲ್ಲಿ ಸಿಟಿ. ಹಂಗೆ ನೋಡಿದ್ರೆ ಒಂದು ಸಿಟಿ, ಆ ಸಿಟಿ ಮಧ್ಯದಲ್ಲಿ ಒಂದು ಇದೆ. ಸಿಟಿ ಎಲ್ಲ ಇತ್ತೀಚೆಗೆ ಡೆವಲಪ್ ಆಗಿರೋದು. ಮತ್ತೆ ಇನ್ನ ಈ ಸೈಡ್ ನೋಡ್ತೀರಾ ಅಂದ್ರೆ ಪಕ್ಕದಲ್ಲೇ ದೊಡ್ಡ ಕೆರೆ ಇದೆ, ಹೊಳಲ್ಕೆರೆ. ಹೊಳಲ್ಕೆರೆದು ಕೆರೆ ಇದು ಫೇಮಸ್ ಕೆರೆ ಇದು. ಇದು ಕೂಡ ತುಂಬಾ ದೊಡ್ಡ ಕೆರೆ. ಆ ಕೆರೆನೂ ನೀವು ನೋಡ್ಬೋದು. ಓಕೆ, ಈಗ ಇನ್ನ ದೇವಸ್ಥಾನನ ನಾನು ನಿಮಗೆ ತೋರ್ಸಕ್ ಹೋಗ್ತೀನಿ. ಇದು ಬಂದು ಈ ದೇವಸ್ಥಾನ ಇತಿಹಾಸ ಹೇಳ್ಬೇಕು ಅಂದ್ರೆ ಪಾಳೆಗಾರರ ಕಾಲದಲ್ಲಿ ನಿರ್ಮಾಣ ಆಗಿರತಕ್ಕಂತ ಒಂದು ಗಣೇಶನ ದೇವಸ್ಥಾನ. ಆ ಇದಕ್ಕೆ ಒಂದು ಜಡೆ ಗಣ ಜಡೆ ಗಣೇಶ ಅಂತಾನೆ ಕರೀತಾರೆ. ಅಂದ್ರೆ ಪಾರ್ವತಿ ದೇವಿ ಆ ಇದಕ್ಕೆ ಆಶೀರ್ವಾದ ಮಾಡಿ ಇರೋದ್ರಿಂದ ಆ ತಾಯಿಯ ಜಡೆ ಕೂಡ ಅಂದ್ರೆ ವಿಗ್ರಹದ ಹಿಂಭಾಗದಲ್ಲಿ ಆ ಪಾರ್ವತಿ ದೇವಿ ಇದ್ದಾರೆ ಅಂತ ಆ ನಂಬ್ತಾರೆ ಇಲ್ಲಿನ ಜನಗಳು. ಮತ್ತೆ ಇಲ್ಲಿನ ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ತುಂಬಾ ಜನ ಮದ್ವೆ ಆಗದೆ ಇರೋರು, ಮತ್ತೆ ಮದ್ವೆ ಆಗಿ ಮಕ್ಕಳಾಗದೆ ಇರೋರು, ಆತರ ಒಂದು ಹರಕೆ ಕಟ್ಕೊಳ್ಳೋದ್ರ ಮೂಲಕ ಅಂದ್ರೆ ಸಂಕಲ್ಪ ಮಾಡೋದ್ರ ಮೂಲಕ ಇಲ್ಲಿನ ಒಂದು ಈಡೇರುತ್ತೆ ಅನ್ನೋದು ಇಲ್ಲಿನ ಜನರ ಅಭಿಪ್ರಾಯ, ತುಂಬಾ ಜನದ್ದು. ಆ ಒಂದು ಖುಷಿ ವಿಚಾರ ಹೇಳ್ಬೇಕು ಅಂದ್ರೆ ನನ್ ಮದ್ವೆ ಆಗಿದ್ದು ಕೂಡ ಇದೇ ದೇವಸ್ಥಾನದ ಪಕ್ಕದಲ್ಲಿರೋ ಚೌಟ್ರಿಲಿ.
Really? I can't Believe this.
ಆ, ತುಂಬಾ ಚೆನ್ನಾಗಿದೆ ಸ್ಥಳ, ಪ- ತುಂಬಾ ಪ್ರಶಾಂತವಾಗಿರೋ ಸ್ಥಳ. ಆ ಬನ್ನಿ, ನಾನು ಅದಕ್ಕೆ ಎಲ್ರಿಗೂ ನೆ- ತೋರಿಸ್ಬೇಕು ಇದನ್ನ ಅಂತಾನೆ ನಾನು ಇದೇ ಊರವನಾದ್ರೂ ನಾನು ಈ ವಿಡಿಯೋನ ನಾನು ಮಾಡಕ್ ಆಗಿರ್ಲಿಲ್ಲ. ಸೊ ಇವತ್ತು ನನಗೆ ಸಮಯ ಸಿಕ್ಕಿರೋದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಎಲ್ಲರಿಗೂ ಆ, ಈ ಸ್ಥಳ ಇಷ್ಟ ಆಗುತ್ತೆ ಅಂದ್ಕೊಂಡಿದೀನಿ. ಬನ್ನಿ, ನನ್ ಜೊತೆ ನಮ್ಮ ಪುಟಾಣಿ ಲಿಟ್ಲ್ ಚಾಂಪ್ ನಮ್ಮ ಶ್ರೇಯಸ್ ಅವರಿದ್ದಾರೆ. ಹಾಯ್ ಮಾಡಿ ಶ್ರೇಯಸ್. ಹಾ, ಇವರು ಕೋ ವಿಡಿಯೋಗ್ರಾಫರ್ ಆಯ್ತಾ. ನಮ್ಮ ವಿಡಿಯೋ ಎಲ್ಲಾ ವಿಡಿಯೋದಲ್ಲೂ ಕೂಡ ನನ್ನ ಜೊತೆಗೆ ಇರ್ತಾರೆ ಆಯ್ತಾ. ನೀವೇನ್ ಹೇಳ್ತೀರಾ ಶ್ರೇಯಸ್ ಅವರೇ ಈ ಸ್ಥಳದ ಬಗ್ಗೆ? ನಿಮ್ದು ಇದೇ ಊರಾ? ಹಾ ಹಾ ನೀವು ಬಂದಿದ್ದೀರಾ ಈ ದೇವಸ್ಥಾನಕ್ಕೆ? ಎಷ್ಟ್ ಸರಿ ಬಂದಿದ್ದೀರಾ? ಸುಮಾರು ಸರಿ ಬಂದಿದ್ದೀರಾ? ಹಾ ಹಾ. ಚೆನ್ನಾಗಿದೆಯಾ? ಗಣೇಶ ನೋಡಿದೀರಾ? ಎಷ್ಟ್ ದೊಡ್ಡ ಗಣೇಶ?
ಗೊತ್ತಿಲ್ಲ.
ಗೊತ್ತಿಲ್ವಾ?
Oh my God!
ಏನಪ್ಪ ನೀನು? ಓಕೆ ಗೈಸ್, ದೇವಸ್ಥಾನದ ಹತ್ರ ಹೋಗೋಣ, ತೋರಿಸ್ತೀನಿ ಬನ್ನಿ ಯಾವ ತರ ಇದೆ ಅಂತ. ಇದು ದೇವಸ್ಥಾನದ ಹಿಂಭಾಗ. ಓಕೆ, ಫ್ರಂಟ್ ವ್ಯೂ ನ ನಾನು ಹಾಕ್ತೀನಿ. ಅವಾಗಲೇ ನನ್ನ ಮಗ ಮಾಡಿದಾನೆ ವಿಡಿಯೋನ, ತುಂಬಾ ಚೆನ್ನಾಗಿದೆ ಫ್ರಂಟ್ ವ್ಯೂ ಕೂಡ. ಇದು ಬಂದು ಬ್ಯಾಕ್ ವ್ಯೂ. ಇದನ್ನೆಲ್ಲ ಇವಾಗ ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ ರೀಸೆಂಟ್ಲಿ. ಇಲ್ಲಿ ತುಂಬಾ ಮದುವೆಗಳು ಆಗ್ತಾ ಇರುತ್ತೆ. ಸಂಕಷ್ಟ ಚತುರ್ಥಿ ಇರೋ ದಿನ ನಿಮಗೆ ಇಲ್ಲಿ ತುಂಬಾ ರಶ್ ಇರುತ್ತೆ. ಮತ್ತೆ ಇದು ಫ್ರಂಟ್ ವ್ಯೂ ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತ ಒಂದು ಶಿಖರ ವಿನ್ಯಾಸ ಇದೆ, ನೋಡ್ಬೋದು. ನೋಡಿ, ಯಾವ್ದೋ ಮದುವೆ ಕೂಡ ನಡೀತಾ ಇದೆ ವಿಡಿಯೋ.
ಇರೋ ಚೀನಾ ಇರೋ, ಮಾತಾಡೋದ್ ಬೇಡ, ಅಲ್ಲಿಗೆ ಬಂದ್ಬಿಡ್ಲೇನಾ?
ಬನ್ನಿ ಗೈಸ್, ಒಳಗ್ ಹೋಗೋಣ, ತೋರಿಸ್ತೀನಿ. ಹಾಗೆ ನಾನು ಅವಾಗ್ಲೇ ತಿಳಿಸಿರೋ ಪ್ರಕಾರ ನೋಡಿ ಇಲ್ಲಿ ಬರ್ದಿದ್ದಾರೆ ಇದು ಯಾವಾಗ ಸ್ಥಾಪನೆ ಆಗಿದ್ದು ಅಂತ. ಸಾವಿರದ ಒಂಬೈನೂರ ನಾನೂರ ಎಪ್ಪತ್ತೈದನೇ ಇಸ್ವಿಲಿ. ಎಷ್ಟು ವರ್ಷ ಹಳೇದು ಹಾಗಾದ್ರೆ. ತಿರುಪತಿ ವೆಂಕಟರಮಣ ಸ್ವಾಮಿ ವಿಗ್ರಹ ಕೂಡ ಇದೆ, ನೋಡ್ಬೋದು. ಹೂವಿನ ಹಾರ ಹಾಕ್ತಾ ಇದಾರೆ. ಇಲ್ಲಿ ವಿಶೇಷವಾಗಿ ಹರಕೆ ಮಾಡ್ಕೊಂಡಿರೋರು ಈ ತರ ಒಂದು ಹಾರಗಳನ್ನ ಮಾಡ್ಕೊಂಡ್ಬಂದು ಹಾಕ್ತಾರೆ. ಕಡಲೆಕಾಳಿಂದ ಒಂದು ಇದೆ.
ಮತ್ತೆ ಇದ್ರ ಹಿಂಭಾಗ ನಾನು ಅವಾಗ್ಲೇ ತಿಳಿಸಿರೋ ಪ್ರಕಾರ ಇದಕ್ಕೆ ಜಡೆ ಇದೆ, ತೋರಿಸ್ತೀನಿ ಅದು ಜಡೆನ. ಇದು ನೋಡ್ಬೋದು, ಜಡೆ ವಿನ್ಯಾಸ ಇದೆ. ಇಲ್ಲಿನ ಈ ಜಡೆನೇ ಇದು ವಿಶೇಷ. ನೋಡಿ, ಇದು ಒಂದು twenty to twenty one feet ಇರ್ಬೋದು ಗಣೇಶ. ಅತ್ಯಂತ ಎತ್ತರವಾದಂತ ಗಣೇಶನ ವಿಗ್ರಹ. ಸ್ನೇಹಿತರೆ, ನಾನು ಸುಮ್ನೆ ಇವಾಗ ಕ್ಯಾಲ್ಕುಲೇಟ್ ಮಾಡಿದೆ, ನನಗೆ ಗೊತ್ತಾಗ್ಲಿಲ್ಲ. ಬಟ್ ಅದು ಕ್ಯಾಲ್ಸಿ ತೆಗೆದು ನೋಡಿದಾಗ ಇದು ಐನೂರ ಐವತ್ತು ವರ್ಷ ಹಳೇ ದೇವಸ್ಥಾನ. ಮೊದ್ಲು ಇದು
Oh my God!
ಬಯಲು ಗಣಪತಿ ಅಂತಾನೆ ಹೆಸರುವಾಸಿಯಾಗಿದ್ದು, ನಂತರದ ಇದರಲ್ಲಿ ಇದನ್ನ ಜೀರ್ಣೋದ್ಧಾರ ಎಲ್ಲ ಮಾಡಿ ದೇವಸ್ಥಾನ ಎಲ್ಲ ಮಾಡಿ ಈ ಮಟ್ಟಕ್ಕೆ ಮಾಡಿದ್ದಾರೆ. ಮೊದ್ಲು ಇದಕ್ಕೆ ದೇವಸ್ಥಾನನೇ ಇರ್ಲಿಲ್ಲ, ಅಂದ್ರೆ ಈ ಯಾವುದೇ ಒಂದು ಇದು ಏನು ಇರ್ಲಿಲ್ಲ. ಓಪನ್ ಪ್ಲೇಸ್ ಅಲ್ಲಿ ಇದು ಗಣೇಶ ಇತ್ತು. ಪಾಳೆಗಾರರ ಕಾಲದಲ್ಲಿ ನಿರ್ಮಾಣ ಆಗಿರುವಂತ ಗಣೇಶ. ಅರ್ಚಕರು ಹೇಳೋ ಪ್ರಕಾರ ದಿನನಿತ್ಯ ಇಲ್ಲಿ ಮದುವೆಗಳು ಕಾರ್ಯಗಳು ನಡೀತವೆ ಅಂತ ಹೇಳ್ತಾರೆ. ಆ ಒಂದಲ್ಲ ಒಂದು ಮದುವೆ ಕಾರ್ಯಗಳು ಅಥವಾ ನಾಮಕರಣ ಆ ತರ ಒಂದಲ್ಲ ಒಂದು ಕಾರ್ಯಕ್ರಮ ಇದ್ದೇ ಇರುತ್ತೆ ದೇವಸ್ಥಾನದಲ್ಲಿ. ಯಾಕಂದ್ರೆ ಇಷ್ಟು ಪವರ್ಫುಲ್ ಪ್ಲೇಸಸ್ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಹೋಗಿರ್ತಾರೆ ಕೆಲವರು. ಆ ಆ ಸಂಕಲ್ಪ ಈಡೇರಿದ ನಂತರ ಇಲ್ಲೇ ಬಂದು ಮದುವೆ ಮಾಡ್ಕೊಂಡು ಹೋಗುವಂತ ವಾಡಿಕೆ ಇರುತ್ತೆ. ಮತ್ತೆ ಹರಕೆಗಳನ್ನ ತೀರಿಸ್ತಾರೆ. ತುಂಬಾ ಜನ ಮಕ್ಕಳಾಗದೆ ಇರೋರು ಹರಕೆ ಮಾಡ್ಕೊಂಡಿರೋರು ತೊಟ್ಲುಗಳನ್ನು ಕೂಡ ಸಮರ್ಪಿಸ್ತಾರೆ ಇಲ್ಲಿ. ನೋಡಿದ್ರಲ್ಲ. ವಿಶೇಷ ಏನಪ್ಪಾ ಅಂತಂದ್ರೆ ಅವ್ರ ಹತ್ರನೇ ಇಲ್ಲಿ ಪೂಜೆ ಮಾಡ್ಲಿಕ್ಕೆ ಬಿಡ್ತಾರೆ ಈ ವಿಗ್ರಹನ. ಆ ಯಾರು ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವರೇ ಖುದ್ದಾಗಿ ಆ ವಿಗ್ರಹನ ಪೂಜ್ಬೋದು. ಇಲ್ಲಿನ ವಿಶೇಷತೆ. ಮತ್ತೆ ಇದನ್ನ ಸಂಕಷ್ಟಹರ ಚತುರ್ಥಿ ದಿನ ಬೆಣ್ಣೆ ಅಲಂಕಾರ ಇರುತ್ತೆ ಇದಕ್ಕೆ, ತುಂಬಾ ವಿಶೇಷವಾಗಿ ಕಾಣುತ್ತೆ. ನಮ್ ಹೀರೋ ಈ ತರ ಮಂಗಾಟ ಆಡೋದೆ, ಎಲ್ಲೋದ್ರೂನು ಇವನ್ ಬುದ್ಧಿ ಬಿಡಲ್ಲ, ಇಳಿ ಕೆಳಗೆ.
ಬರೀ ಇಂಥದೆಯಾ?
ನೋಡ್ಬೋದು, ಇವಾಗ ಅವ್ರ ಹತ್ರನೇ ಪೂಜೆ ಮಾಡಿಸ್ತಾ ಇದ್ದಾರೆ. ಇದು ಈ ಸ್ಥಳದ ವಿಶೇಷ. ಇನ್ನ ಮುಂದಿನ ಸ್ಥಳಕ್ಕೆ ಓಕೆ ಗೈಸ್, ಇಲ್ಲಿ ಅವ್ರ ಅರ್ಚಕರು ಒಪ್ತಾ ಇಲ್ಲ ಏನು ಇಲ್ಲಿ ಬಗ್ಗೆ ಹೇಳಲಿಕ್ಕೆ, ಅವ್ರ ಮ್ಯಾನೇಜ್ಮೆಂಟ್ ಏನೋ ಒಪ್ಪಲ್ಲಂತೆ. ಓಕೆ, ಅವ್ರು ಯಾವ್ದೋ ಬೇರೆ ಯಾವ್ದೋ ಟಿವಿ ಚಾನಲ್ ಅವರು ಅನ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಕ್ಷಮೆ ಇರ್ಲಿ, ನನಗೆ ಗೊತ್ತಿರೋವಷ್ಟು ವಿಷಯನ ನಾನು ನಿಮಗೆ ತಿಳಿಸಿದೀನಿ. ಏನಾದ್ರೂ ಇದ್ರಲ್ಲಿ ದೋಷ ಇದ್ರೆ ಅವರೇ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ದೋಷ ಇರಕ್ ಚಾನ್ಸ್ ಇಲ್ಲ, ಯಾಕಂದ್ರೆ ನಾನು ಚಿಕ್ಕ ಹುಡುಗನಿಂದ ನೋಡಿ ಬೆಳೆದು ಆಡಿರೋ ಅಂತ ಸ್ಥಳ ಇದು. ಸೊ ನನಗೆ ಗೊತ್ತಿರೋವಷ್ಟು ವಿಷಯನ ನಾನು ನಿಮಗೆ ತಿಳಿಸಿದೀನಿ. ಯಾರೆಲ್ಲ ಸಾಧ್ಯವಾಗುತ್ತೋ ಅಷ್ಟು ಜನ ವಿಸಿಟ್ ಮಾಡಿ ನಮ್ಮ ಗಣೇಶಂದ ಒಂದು ಬ್ಲೆಸ್ಸಿಂಗ್ ನ ತಗೊಳ್ಳಿ ಅಂತ ಹೇಳ್ಬೋದು ಅಷ್ಟೇ.
ಅಲ್ಲಲ್ಲ, thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank you thank you.
ಇದಿಷ್ಟು ನಮ್ಮ ಬಯಲು ಗಣೇಶ ಅಥವಾ ಜಡೆ ಗಣೇಶ ಹೊಳಲ್ಕೆರೆ ಕ್ಷೇತ್ರದ ಒಂದು ಆ, ವಿಶೇಷತೆ. ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದೀನಿ ಈ ವಿಡಿಯೋ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಮುಂದಿನ ವಿಡಿಯೋನ ತೋರಿಸ್ತೀನಿ. ಇನ್ನೊಂದು ಪುಣ್ಯಕ್ಷೇತ್ರ ಇದೇ ಒಳಸ್ ಹೊಳಲ್ಕೆರೆ ಒಂದು ತಾಲೂಕಲ್ಲಿ ಇರೋ ಅಂಥದ್ದು. Okay, bye bye, see you.